ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ನಾನು ನಿಮ್ಗೆ ಇವತ್ತು ಒಂದು ಡಿಫ್ರೆಂಟಾಗಿ ರುಚಿಕರವಾದಂಥ ಪಲ್ಯ ಹೇಗೆ ಮಾಡೋದಂತ ತೋರಿಸ್ತೀನಿ. ಸೀಕ್ರೆಟ್ ಏನು ಪಲ್ಯ ಅಂತ ಆಮೇಲೆ ನಿಮಗೆ ಗೊತ್ತಾಗುತ್ತೆ, ನೋಡ್ತಾ ಇರಿ. ಸ್ಟವ್ ಮೇಲೆ ಬಾಣಲೆ ಇಡೋಣ, ಬಾಣಲೆ ಬಿಸಿ ಆಗಲಿ, ಎಣ್ಣೆ ಹಾಕೋಣ. ನಾನು ನೋಡು ಒಂದು ಐದಾರು ಟೀ ಸ್ಪೂನಷ್ಟು ಎಣ್ಣೆ ತಗೊಂಡಿದ್ದೀನಿ. ಇವತ್ತು ನಾನು ಮಾಡೋ ರೆಸಿಪಿ ಬಂದು ನೋಡಿದರೆ ನಿಮಗೆ ಶಾಕ್ ಆಗ್ತೀರ, ಯಾವ ಥರಪ್ಪ ಇದು ರೆಸಿಪಿ ಅಂತ. ತುಂಬ ರುಚಿಯಾಗಿರ್ತೈತೆ, ವಿಶೇಷವಾಗಿ ಐತಿ ಇವತ್ತು ರೆಸಿಪಿ. ಹಂಗಾಗಿ ನೋಡ್ತಾ ಇರ್ರಿ, ನಿಮಗೆ ಗೊತ್ತಾಗುತ್ತೆ ನಾನು ಏನು ಮಾಡ್ತಿದ್ದೀನಿ ಅಂತ. ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ಚಟಪಟ ಅನ್ಲಿ ನೋಡಿ, ಚಟಪಟ ಸೌಂಡ್ ಬರುತ್ತೆ ಸಾಸಿವೆ. ಈಗ ನಾನು ಒಂದು ಈರುಳ್ಳಿನ, ದಪ್ಪ ಈರುಳ್ಳಿ ಒಂದು ಈರುಳ್ಳಿ ಹೆಚ್ಚಿದ್ದೆ, ಈರುಳ್ಳಿ ಹಾಕ್ತಿದ್ದೀನಿ. ಒಂದು ಈರುಳ್ಳಿ, ಕರಿಬೇವು ಹಾಕೋಣ, ಹಸಿ ಕರಿಬೇವು. ಹಾಗಾಗಿ ಕರಿಬೇವು ಈಗ ಹಾಕಿ ಫ್ರೈ ಮಾಡೋಣ. ನೋಡಿ ಚೆನ್ನಾಗಿರುತ್ತೆ ಈ ರೆಸಿಪಿ ಇವತ್ತು, ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇವತ್ತು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಮೂರಿಂದ ನಾಲ್ಕು ಟೊಮೆಟೊ ಹಚ್ಕೊಂಡಿದ್ದೆ ಸಣ್ಣಗೆ, ನಾನು ಮೀಡಿಯಮ್ ಸೈಜ್ ಟೊಮೆಟೊ ಹಾಕ್ಕೊಂಡಿದ್ದೆ. ಮೂರಿಂದ ನಾಲ್ಕು ಹಚ್ಕೊಂಡಿದ್ದೆ. ನಿಮಗೆ ಕಮ್ಮಿ ಬೇಕಂದರೆ ಎರಡಾದರೆ ಹಚ್ಕೊಂಡ್ರೆ ಸಾಕಾಗುತ್ತೆ. ನಂಗೆ ಸ್ವಲ್ಪ ಜಾಸ್ತಿ ಪಲ್ಯ ಬೇಕಾಗಿತ್ತು, ಹಾಗಾಗಿ ಮೂರಿಂದ ನಾಲ್ಕು ಟೊಮೆಟೊ ಹಚ್ಚಿದ್ದೆ. ನಿಮ್ಗೆ ಎಷ್ಟು ಪಲ್ಯ ಬೇಕೋ ಅದ್ರ ಮೇಲೆ ನೋಡ್ಕೊಂಡು ಟೊಮೆಟೊ ಹಾಕ್ಕೊಳ್ಳಿ, ಜಾಸ್ತಿ ಹಾಕಿದ್ರೆ ಹುಳಿ ಆಗುತ್ತೆ. ಚೆನ್ನಾಗಿ ಎಣ್ಣೆಗೆ ಬೇಯಲಿ ಟೊಮೆಟೊ ಈರುಳ್ಳಿ. ಸ್ವಲ್ಪ ಉಪ್ಪಾಕಿ ಬೇಯಿಸೋಣ, ಸಾಫ್ಟ್ ಆಗುತ್ತೆ. ಸ್ವಲ್ಪ ಉಪ್ಪು ಹಾಕೋಣ, ಈರುಳ್ಳಿ ಮತ್ತು ಟೊಮೆಟೊ ಬೇಗ ಬೇಯುತ್ತೆ ಮತ್ತು ಸಾಫ್ಟ್ ಆಗುತ್ತೆ. ಹಂಗಾಗಿ ಇವಾಗ ಸ್ವಲ್ಪ ಉಪ್ಪು ಹಾಕೋಣ, ನೋಡ್ಕೊಂಡು ಆಮೇಲೆ ಬೇಕಾದರೆ ಇನ್ನೂ ಸ್ವಲ್ಪ ಉಪ್ಪು ಕಮ್ಮಿ ಇದ್ದರೆ ಹಾಕೋಬೋದು. ಈಗ ಒಂದು ಎರಡು ನಿಮಿಷಕ್ಕೆಲ್ಲ ಬೇಯುತ್ತೆ. ಟೊಮೆಟೊ ನೋಡು ಎಷ್ಟು ಸಾಫ್ಟಾಗೈತೆ, ಎಣ್ಣೆ ಬಿಟ್ಕೊಂಡೈತೆ ನೋಡು. ಈ ಥರ ಸಾಫ್ಟ್ ಆಗ್ಬೇಕು ಟೊಮೆಟೊ. ಈಗ ಕಲ್ಲರ್ಗೆ ಸ್ವಲ್ಪ ಅರಿಶಿನ ಹಾಕೋಣ, ಕಲ್ಲರ್ಗೋಸ್ಕರ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೋಣ. ಅರಿಶಿನ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಈಗ ನಾನು ಹಚ್ಚಿಟ್ಕೊಂಡಂಥ ಬಜ್ಜಿ ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದೇ ಇವತ್ತಿನ ವಿಶೇಷ, ಬಜ್ಜಿ ಮೆಣ್ಸಿನ್ಕಾಯಿ ಅಥವಾ ಬೋಂಡದ ಮೆಣ್ಸಿನ್ಕಾಯಿ. ನಾನು ಅದನ್ನು ಯೂಸ್ ಮಾಡಿ ಇವತ್ತು ಪಲ್ಯ ಮಾಡ್ತಿದ್ದೀನಿ. ಇದೇ ವಿಶೇಷ ಇವತ್ತು. ಯಾಕಂದರೆ ಜಾಸ್ತಿ ಪಲ್ಯ ಯಾರೂ ಮಾಡಲ್ಲ, ಚೆನ್ನಾಗಿರ್ತೈತೆ ಈ ಥರ ಇದು ಪಲ್ಯ ಮಾಡ್ಕೊಂಡು ಒಂದು ತಿಂದರೆ. ಹಂಗಾಗಿ ಇದನ್ನು ಒಮ್ಮೆ ಟ್ರೈ ಮಾಡಿ. ಮನೆಗೆ ಯಾವಾಗಾರು ಮೆಣ್ಸಿನ್ಕಾಯಿ ಜಾಸ್ತಿ ಇದ್ದರೆ ಮತ್ತು ಫಂಕ್ಷನ್ಗಳಿಗೆ ಹಬ್ಬಗಳಿಗೆ ಮೆಣ್ಸಿನ್ಕಾಯಿ ತಂದಿರ್ತಾರಲ್ವ, ಉಳ್ಕೊಂಡಿರುತ್ತೆ. ಆಗ ಈ ಥರ ಪಲ್ಯ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಅದಕ್ಕೋಸ್ಕರನೇ ಇವತ್ತು ಈ ಪಲ್ಯ ಮಾಡ್ತಾಯಿದ್ದೀನಿ. ಒಮ್ಮೆ ಇದೇ ಥರ ಟ್ರೈ ಮಾಡಿ, ಎಲ್ಲ ಥರನೂ ಟ್ರೈ ಮಾಡಬೇಕು, ಒಂದೇ ಥರ ಏನಿಲ್ಲ. ಹಂಗಾಗಿ ಇವತ್ತು ಬಜ್ಜಿ ಮೆಣ್ಸಿನ್ಕಾಯಿ ಅಥವಾ ಬೋಂಡದ ಮೆಣ್ಸಿನ್ಕಾಯಲ್ಲಿ ಪಲ್ಯ ಹೇಗೆ ಮಾಡೋದಂತ ನೋಡೋಣ. ನೋಡಿ ಚೆನ್ನಾಗಿ ಬೆಂದಿದೆ ಮೆಣ್ಸಿನ್ಕಾಯಿ. ನಾನು ಖಾರ ಏನು ಯೂಸ್ ಮಾಡ್ತಿಲ್ಲ, ಮೆಣ್ಸಿನ್ಕಾಯಿ ಎಲ್ಲ ಖಾರ ಇರೋದ್ರಿಂದನ ನಾನು ಖಾರದ ಪುಡಿ ಏನು ಯೂಸ್ ಮಾಡ್ತಾಯಿಲ್ಲ. ನಿಮಗೆ ಖಾರ ಬೇಕನ್ಸಿದ್ರೆ ಸ್ವಲ್ಪ ಹಾಕ್ಕೋಬೋದು. ನಮ್ಮ ಮನೇಲಿ ಖಾರ ಜಾಸ್ತಿ ತಿನ್ನಲ್ಲ, ಹಂಗಾಗಿ ನಾನು ಇದೇ ಖಾರನೇ ಸಾಕಾಗಿದೆ. ಅದಕ್ಕೋಸ್ಕರ ಖಾರದ ಪುಡಿ ಏನು ಯೂಸ್ ಮಾಡಿಲ್ಲ ನಾನು. ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕೋಣ, ಜಾಸ್ತಿ ಧನಿಯಾ ಪುಡಿ ಬೇಡ, ಒಂದು ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ಸ್ವಲ್ಪ ಗರಂ ಮಸಾಲ ಹಾಕೋಣ, ಅದು ಅಷ್ಟೇ ಮಸಾಲೆ ಏನು ಜಾಸ್ತಿ ಬೇಕಾಗಿರಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಈಗೆಲ್ಲ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಎಲ್ಲ ಮಸಾಲೆ ಎಲ್ಲಕ್ಕೂ ಮಿಕ್ಸ್ ಆಗಲಿ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಲರ್ ಕಾಣ್ತೈತೆ. ಹಂಗಾಗಿ ನೀವು ಬಜ್ಜಿ ಮೆಣ್ಸಿನ್ಕಾಯಲ್ಲಿ ಇಲ್ಲ ಬೋಂಡದ ಮೆಣ್ಸಿನ್ಕಾಯಲ್ಲಿ ಒಂದು ಟೈಮ್ ಪಲ್ಯ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರ್ತದೆ. ಚಪಾತಿಗೆ ಮತ್ತು ಅನ್ನಕ್ಕೆ, ಸೈಡ್ಗೆ, ದೋಸೆಗೆ, ಹಂಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಇವತ್ತು ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಇದಕ್ಕೆ ಮೊಟ್ಟೆನೂ ಹಾಕ್ಕೋಬೋದು, ಇಲ್ಲ ಕ್ಯಾಪ್ಸಿಕಮ್ ಅದನ್ನು ಹಾಕ್ಕೊಂಡು ಇದೇ ಥರ ಪಲ್ಯ ಮಾಡ್ಕೋಬೋದು. ನಾನಿವತ್ತು ಇದೊಂದೇ ಮಾಡ್ತಾಯಿದ್ದೀನಿ, ಯಾವುದೇನು ಮಿಕ್ಸ್ ಮಾಡಿಲ್ಲ. ಮೊಟ್ಟೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಮೊಟ್ಟೆನ ಹಾಕಿಲ್ಲ ನಾನಿವತ್ತು. ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಈಗ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೋಣ. ಹಸಿ ತೆಂಗಿನಕಾಯಿ ತುರಿ ಒಂದು ಅರ್ಧ ಹೋಳು ನಾನು ತೆಂಗಿನಕಾಯಿ ತುರ್ಕೊಂಡು ಇಟ್ಕೊಂಡಿದ್ದೆ. ಇವತ್ತು ನಾನು ಏನು ಸಾಮಗ್ರಿಗಳನ್ನ ಒಂದೊಂದೇ ತೋರಿಸಿಲ್ಲ, ಇದೇ ಥರ ಎಲ್ಲ ಹಾಕುವಾಗಲೇ ತೋರಿಸಿದ್ದೀನಿ. ಇದು ಬೇಗ ಆಗುತ್ತೆ, ಎಷ್ಟು ಒಂದು ಐದು ನಿಮಿಷಕ್ಕೆಲ್ಲ ಪಲ್ಯ ರೆಡಿಯಾಗುತ್ತೆ. ಹಂಗಾಗಿ ನಾನು ಹಿಂಗೆ ಡೈರೆಕ್ಟಾಗಿ ತೋರಿಸಿದ್ದೀನಿ. ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ನೀವು ಏನೇನು ಬೇಕಂತ ಮಾಡ್ಕೊಳ್ಳಿ. ತೆಂಗಿನಕಾಯಿ ತುರಿ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ನೋಡಿ, ಕಲರು ಎಷ್ಟು ಚೇಂಜ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತೈತೆ. ತೆಂಗಿನಕಾಯಿ ತುರಿ ಹಾಕಿದ ತಕ್ಷಣ ತುಂಬ ಚೆನ್ನಾಗಿರುತ್ತೆ ಪಲ್ಯ. ಈಗ ನಾನು ಶೇಂಗಾ ಪೌಡ್ರ್ ಹಾಕ್ತಿದ್ದೀನಿ, ಅಂದರೆ ಕಡಲೆ ಬೀಜದ ಪುಡಿ. ಇದಕ್ಕೆ ತುಂಬ ಚೆನ್ನಾಗಿರ್ತದೆ ಈ ಪೌಡ್ರ್ ಹಾಕಿದರೆ. ಹಂಗಾಗಿ ನಾನು ಶೇಂಗಾ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ಕಡಲೆ ಬೀಜನ ಹುರಿದು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದು ಪೌಡ್ರು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂಥ ಪೌಡ್ರು ನಾನು ಇವಾಗ ಪಲ್ಯಕ್ಕೆ ಹಾಕ್ತಾಯಿದ್ದೀನಿ. ಬರೀ ಬಜ್ಜಿ ಬೋಂಡನೇ ಮಾಡ್ಕೊಂಡು ತಿನ್ನೋ ಬದಲು ಬೋಂಡದ ಮೆಣ್ಸಿನ್ಕಾಯಲ್ಲಿ ಈ ಥರ ಪಲ್ಯನೂ ಮಾಡಿಕೊಂಡು ಮತ್ತು ಗ್ರೇವಿನೂ ಮಾಡ್ಬೋದು. ಅದು ನಾನು ಒಂದ್ಸರಿ ತೋರಿಸ್ತೀನಿ ನಿಮಗೆ, ಗ್ರೇವಿ ಯಾವ ಥರ ಮಾಡೋದಿದ್ರಾಗೆ ಅಂತ. ಈಗ ನಾನು ಸದ್ಯಕ್ಕೆ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದೇ ರೀತಿ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಬೆಲ್ಲ ಹಾಕೋಣ. ಇದು ಮೆಣ್ಸಿನ್ಕಾಯಿ ಖಾರ ಇದ್ದರೆ ಬೆಲ್ಲ ಹಾಕಿದರೆ ಖಾರ ಕಮ್ಮಿ ಆಗುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಅಡುಗೆಗೆ ಸ್ವಲ್ಪ ಬೆಲ್ಲ ಬಳಸುತ್ತೀನಿ, ತುಂಬ ಚೆನ್ನಾಗಿರುತ್ತೆ ಅಂತ ನನಗೆ ಅದು ಇಷ್ಟ. ಬೆಲ್ಲ ಯಾವುದೇ ಅಡುಗೆಯಲ್ಲಿ ಸ್ವಲ್ಪ ಬೆಲ್ಲ, ಜಾಸ್ತಿ ಹಾಕಲ್ಲ. ಹಾಗಾಗಿ ಬಳಸೋಂಥ ಪದಾರ್ಥಗಳಿಗೆ ನಾನು ಬೆಲ್ಲ ಬಳಸೇ ಅಡುಗೆ ಮಾಡ್ತೀನಿ. ಹಾಗಾಗಿ ನೀವು ಬೇಕಿದ್ದರೆ ಬಳಸ್ಕೊಳ್ಳಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಹಾಕಲೇಬೇಕಂತ ಏನಿಲ್ಲ ಬೆಲ್ಲನ, ನನಗಿಷ್ಟ ಹಂಗಾಗಿ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕಾ ಇದನ್ನೇ ನಿಮ್ಗೆ ಯಾವ ಥರ ಬೇಕಾ ಆ ಥರ ಬಳಸ್ಕೊಂಡು ಅಡುಗೆ ಮಾಡ್ಬೋದು. ಏನು ಪರವಾಗಿಲ್ಲ, ಅದೇ ಹಾಕಬೇಕು ಇದೇ ಹಾಕ್ಬೇಕಂತ ಏನಿಲ್ಲ. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಪಲ್ಯ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಈ ಥರ ಮಾಡಿದ್ರೆ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿ ಮತ್ತು ನೋಡೋದಕ್ಕೂ ಚೆನ್ನಾಗೆ ಇರುತ್ತೆ. ಹಂಗಾಗಿ ನಾನು ಈ ಥರ ಮಾಡಿದ್ದೀನಿ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ನೋಡಿ, ನೋಡ್ತಾಯಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ, ತುಂಬ ಚೆನ್ನಾಗಿ ಕಾಣುತ್ತೆ.
ಹಾಗಾಗಿ ನೋಡೋದಕ್ಕೂ ಚೆಂದ, ತಿನ್ನೋದಕ್ಕೂ ಚೆಂದ. ಹಂಗಾಗಿ ಈ ಥರ ಪಲ್ಯನ ಒಮ್ಮೆ ಟ್ರೈ ಮಾಡಿ. ನಾನು ಮಾಡಿದಂಥ ಪಲ್ಯನ ಇವತ್ತು ದೋಸೆ ಜೊತೆ ಸರ್ವ್ ಮಾಡ್ತಿದ್ದೀನಿ. ನೋಡಿರಲ್ಲ ವೀಕ್ಷಕರೇ, ನಾನು ಮೆಣಸಿನ್ಕಾಯಿ ಬಳಸ್ಕೊಂಡು ಯಾವ ಥರ ಪಲ್ಯ ಮಾಡಿದೆ ಅಂತ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.